ಇವ್ರು ಗುರುಗಳು ಹನ್ನೆರಡು ಮನ್ಯಾಗ ಹೋಳಿಗೆ ಹೊಡೋದು ತಾಕತ್ತ ಕೈಯನ್ನ ಕೈ ಬಿಡ್ಲಿಲ್ಲ. ಇನ್ನು ಬಿಡ್ಲಿಲ್ಲ, ಇಲ್ಲೇ ಹಿಡ್ಕೊಂಡು ಕೂತ್ರು ಅಂದ್ರೆ ಮಾಡೋದು ಹೆಂಗಂದವ. ಏನದು ಹೇಳ್ರಿ ಅಂದವ. ಮಗನ ಒಂದು ಮಂತ್ರ ಹೇಳ್ತಾ ಅಂದ್ರೆ ನಿನ್ನ ಕಿವ್ಯಾಗ ಹೇಳ್ರಿ ಅಂದವ. ಕೈಯನ್ನ ಕೈನೇ ಬಿಡಂಗಿಲ್ಲ ಗುರುಗಳು, ಲಕ್ಷ ಕೊಟ್ಟು ಕೇಳ್ರಿ. ಆಯ್ತು ಅಂತ ತಿಳ್ಕೊಂಡು ಕಿವ್ಯಾಗ ಓಂ ನಮ ಶಿವಾಯ ಅಂತಂದ್ರು. ಅಂದ್ರು ಮಗನ ಈ ಮಂತ್ರ ಒಂದು ಸಾರಿ ಬಾಯಿಲಿ ಅನ್ನು, ಇನ್ನು ಅಲ್ಲಿಲ್ಲ ಅಂದ್ರೆ ಇವ್ರು ಕೈ ಬಿಡಂಗಿಲ್ಲ. ಒಂದು ಸಾರಿ ಬಾಯಿಲಿ ಅಂದ, ಓಂ ನಮ ಶಿವಾಯ ಅಂತ ಅಂದ. ಅಂದ ಗುರುಗಳು ಕೈ ಬಿಟ್ರು. ಕೈ ಬಿಟ್ರು, ಓಡಿ ಹೊಂಟ ಮನೆ ಅಂದ್ರು. ಓಡಿ ಹೋಗಿ ಇನ್ನೇನು ಹೊಸ್ತಲ್ ದಾಟಬೇಕು ಅನ್ನೋದ್ರೊಳಗ ತಮ್ಮ ನಿಂದ್ರ ಇಲ್ಲಿ ಅಂದ್ರು. ಈಗ ಏನ್ ನಿನಗೆ ಉಪದೇಶ ಮಾಡಿದಲ್ಲ ಮಂತ್ರ, ಈ ಮಂತ್ರದ ಪುಣ್ಯ ಇರ್ತದೆ, ಆ ಪುಣ್ಯ ನೀ ಎಲ್ಲಿ ಮಾರಬೇಡ ಅಂತ ಹೇಳಿದ್ರು ಗುರುಗಳು. ಅವಂದ ನಾಯಕ್ ಮಲ್ರಿ ಅಂದ. ಈಗ ನಾ ಓಂ ನಮ ಶಿವಾಯ ಅಂದದ ನನ್ನಂತೆ ಪುಣ್ಯ ಅದ ತಗೋರಿ, ಒಂದು ಕ್ವಾರ್ಟರ್ ಕೊಡ್ರಿ ಅಂದ್ರೆ ಯಾರ್ಯಾರು ಕೊಡ್ತಾರ? ಬೇಡ, ಒಂದು ಎಲ್ಲಿ ಕಟ್ಟಿ ಕೊಡು ಅಂದ್ರೆ ಯಾರ್ಯಾರು ಕೊಡ್ತಾರ? ಏ ನಾ ಎಲ್ಲಿ ಮಾರಲ್ಲ ಹೇಳ್ರಿ ಅಂದ. ಅಂದು ಹೋದ ಗುರುಗಳು ತಮ್ಮ ಊರಿಗೆ ತಾವು ಹೋದ್ರು. ಹೋದ ಮ್ಯಾಲ ಕೆಲವೊಂದು ದಿವ್ಸನಾಗೆ ಇವನಿಗೆ ಅಂತ್ಯಕಾಲ ಬಂತು. ಶರೆ ಕುಡಿಯೋರು ಮುದುಕರಾಗಂಗಿಲ್ರಿ ಕಲವಣ್ಗೌಡ್ರ, ಶರೆ ಕುಡಿಯೋರು ಮುದುಕರಾಗಂಗಿಲ್ಲ. ಯಾಕೆ? ಅವ್ರಿಗೆ ಹದಿನೆಂಟು ಇಪ್ಪತ್ತು ವರ್ಷನ ಚಟ ಬಿದ್ದಿರ್ತದ, ನಾಲ್ವತ್ತೈದು ವರ್ಷನಾಗ ಕಳ್ಳಿಗೆ ತೂತು ಬಿದ್ದು ಜಾತ್ರೆ ಮುಗಿಸಿರ್ತಾರ ಅವ್ರು. ಅವ್ರು ಯಾಕೆ ಮುದುಕರಾಗ್ಲಿಕ್ಕೋತಾರೆ? ಮುದುಕರಾಗೋ ಅವಶ್ಯಕತೆನೇ ಇಲ್ಲ, ಜಲ್ದಿನೇ ಕಡಿಗೆ ಆಗಿಬಿಡ್ತಾರ ಅವ್ರು. ಇವನಿಗೆ ಅಂತ್ಯಕಾಲ ಬಂತು. ಇವನ ಆತ್ಮ ತಗೊಂಡು ಯಮಲೋಕದಾಗ ಹೋಗಿ ನಿಂತನು. ಅದೇ ಕುಂಡ್ರಿ ತೆಳಗ, ನೀವು ನೀವು ಓಡಾಡೋದ್ರಿಂದ ಏನಾಗ್ತದ, ಜನರ ಲಕ್ಷ್ಯ ಎಲ್ಲ ಹೋಗಿಬಿಡ್ತದ. ನಾ ಏನು ಅಟ್ರಾಕ್ಷನ್ ಮಾಡಿರ್ತೇನೋ ಅದೆಲ್ಲನೇ ಹಾಳಾಗ್ತದೆ. ಜನರಿಗೆ ಹಿಡಿದು ಕುಂಡ್ರಸ್ ಅವ್ರ ಮನಸ್ಸು ಕೇಂದ್ರೀಕೃತ ಮಾಡ್ಕೊಳ್ಳೋದೇ ಬಹಳ ಕಷ್ಟ ಅದಿಲ್ಲಿ. ಅದು ಮಾಡ್ಕೊಂಡಿರ್ತೇವೆ, ಅದ್ರಾಗ ಒಬ್ರು ಯಾರು ಎದ್ದು ಬಿಡ್ತೇವೆ. ಎಲ್ಲಿಗೆ ಬಂತು? ಅಂತ್ಯಕಾಲ ಬಂತು. ಇವನ ಆತ್ಮ ತಗೊಂಡು ಯಮಲೋಕದಾಗ ನಿಂದ್ರಿಸೋದು. ಯಮನ ಮುಂದೆ ಹೋದ ಮೇಲೆ ಅಲ್ಲಿ ಲೆಕ್ಕ ಬರೆಯೋರು ಇಬ್ಬರು ಅದಾರ, ಚಿತ್ರ ಮತ್ತು ಗುಪ್ತ. ಚಿತ್ರಗುಪ್ತ ಅಂತ ನಾವು ಕರಿತೇವೆ. ಚಿತ್ರ ಬೇರೆ ಬರಿತಾನ, ಗುಪ್ತ ಬೇರೆ ಬರಿತಾನ. ಚಿತ್ರ ಜ್ಞಾನದೊಳಗ ಹಗಲು ಹೊತ್ತಿನೊಳಗ ಏನು ಪಾಪ ಪುಣ್ಯ ಮಾಡಿರ್ತೇವೆ ಅದು ಬರಿತಾನ. ಗುಪ್ತ ಅಜ್ಞಾನದೊಳಗ ಅಂಧಕಾರದೊಳಗ ಕತ್ತಲೆಯೊಳಗ ಏನು ಪಾಪ ಪುಣ್ಯ ಮಾಡಿರ್ತೇವೆ ಅದು ಬರಿತಾನ. ಯಮಧರ್ಮರಾಯ ಅಂದ, ತೆಗಿರ್ ಲೆಕ್ಕ ಒಂದು ಅಂದ್ರು. ತೆಗೆದ್ರಿ ಒಂದು ಖಾತೆ. ತೆಗೆದು ತಿರುವುದ್ರು ತಿರುವುದ್ರು ಪಾನ್ ತಿರುವುದ್ರು ಪಾನ್ ತಿರುವುದ್ರು, ಎಲ್ಲ ಕೆಂಪು ಮಷೀನ್ನೇ ಬರ್ದಿತ್ತು. ಎಲ್ಲ ಪಾಪದ ಕೆಲಸ. ಏನು ಮಾಡ್ಯಾನ ಎಲ್ಲ ಪಾಪದ ಕೆಲಸ ಮಾಡ್ಯಾನ. ಅವಾಗ ಚಿತ್ರಗುಪ್ತರಂದ್ರು, ಇವನಿಗೆ ನರ್ಕಕ್ಕೆ ಕಳಿಸೋದ್ರೆ ಚಲೋ ಅಂದ್ರೆ ಅವ್ರು. ಯಾಕೋ ಏನಾಗ್ಯದ, ಬರೇ ಕರಿ ಮಷೀನ್ ಇಲ್ರಿ, ಎಲ್ಲ ಕೆಂಪು ಮಷೀನೇ ಅದು ವ್ಯವಹಾರ ಉಂಟು ಅಂದ್ರು.
ಅವಾಗ ಯಮಧರ್ಮರಾಯ ಅಂದ, ನೋಡ್ರು ಇನ್ನೊಂದು ನಾಲ್ಕು ಪಾನ್ ತಿರುವಿ ಏನಾರ ಇದ್ದಿರ್ಬೇಕು ಅಂದರು. ಮತ್ತೊಂದು ನಾಲ್ಕು ಪಾನ್ ತಿರುವುದ್ರು. ನಾಲ್ಕು ಪಾನ್ ತಿರುವುದ್ರ ಮೇಲೆ ಒಂದೇ ಕರಿಮಶಿ ವ್ಯವಹಾರ. ಏನು? ಒಬ್ಬ ಶ್ರೇಷ್ಠ ಗುರುವಿನಿಂದ ಉಪದೇಶ ಪಡೆದು ಒಂದು ಸಾರಿ ಓಂ ನಮಃ ಶಿವಾಯ ಅಂದಾನ, ಅದರ ಬಿಟ್ಟರೆ ಪುಣ್ಯದ ಕರ್ಮ ಏನೂ ಇಲ್ಲ ಇವಂದು. ಅವಾಗ ಯಮಧರ್ಮರಾಯ ವಿಚಾರ ಮಾಡ್ದ, ಈ ಗುರುವಿನ ಮುಖದಿಂದ ಓಂ ನಮಃ ಶಿವಾಯ ಉಪದೇಶ ಪಡೆದು ಒಂದು ಸಾರಿ ಅಂದ್ರ ಇದಕ್ಕೆ ಏನು ಬೆಲೆ ಕೊಡಬೇಕು, ಇವನಿಗೆ ಎಲ್ಲಿ ಕಳಿಸ್ಬೇಕು ಗೊತ್ತಾಗಲ್ದು. ಯಮಧರ್ಮರಾಯ ತನ್ನ ಖಾತೆ ತೆಗೆದು ಎಲ್ಲ ಓದಿ ನೋಡ್ದ, ಎಲ್ಲಿ ಏನೂ ಗೊತ್ತಾಗಲ್ದು. ಅವಾಗ ಯಮಧರ್ಮರಾಯ ಅಂದ, ಅದೊಂದು ಪುಣ್ಯ ಖರೀದಿ ಮಾಡಿ ಇವನಿಗೆ ನರ್ಕಕ್ಕೆ ಕಳಿಸ್ಬೇಕಂದ. ಅವಾಗ ಅವ ಅಂದ, ಅಲ್ಲೋ ಓಂ ನಮಃ ಶಿವಾಯ ಅಂದಿದಿ, ಗುರುಗಳ ಕೈಲಿ ಉಪದೇಶ ಪಡೆದು ಅದೊಂದು ಪುಣ್ಯ ಅದ, ಅದೊಂದು ಮಾರ್ತಿ ಅಂದ್ರೆ ತೋತಿನ ತಗೊಂಡು ನಿನಗೆ ನರಕಕ್ಕೆ ಕಳಿಸ್ಬಿಡ್ತೇನೋ ಅಂದ. ಮಾರ್ತಿ ಹೆಂಗ ಅಂತ ಕೇಳ್ದ. ಅವಾಗ ಅವನಿಗೆ ಗುರುಗಳು ಹೇಳಿದ ಮಾತು ನೆನಪಿಗೆ ಬತ್ರಿ, ಇದ್ರದ್ದು ಪುಣ್ಯ ಬಂದಿರ್ತದ, ಮಾರಬೇಡ ಅಂದಿರಲ್ಲ ಗುರುಗಳು. ಅವ ಅಂದ, ಏ ನಾ ಮಾರಂಗಿಲ್ರಿ ಅಂದ. ಮಾರಂಗಿಲ್ಲ ಅಂದಾಗ ಒಂದು ಐದು ನಿಮಿಷ ಬಿಟ್ಟು ಮೊದಲು ಮನೆ ಅಂದು ತುಡುಗು ಮಾಡಿ ಮಾಡಿ ಮಾರೋದು ಚಟ ಇತ್ತಲ್ಲ, ಚಲೋ ರೇಟ್ ಬಂತು ಅಂದ್ರೆ ಮಾರವ, ಏನು ಬೆಲೆ ಕೊಡ್ತೀರಿ ಅಂತ ಕೇಳ್ದ. ಅದಕ್ಕೆ ಏನು ಬೆಲೆ ಕೊಡ್ಬೇಕು ಅನ್ನೋದು ಯಮಧರ್ಮರಾಯ ಗೊತ್ತಾಗಲ್ದು. ಅವ ಅಂದ, ಇದು ಕೇಸ್ ನನಗೆ ನಿಗಂಗಿಲ್ಲ, ನೀ ನಡಿ ಬ್ರಹ್ಮಲೋಕಕ್ಕೆ ಹೋಗೋನು, ಬ್ರಹ್ಮ ಭಾಳ ಶಾಣೆ ಅದಾನ, ಅವನೇ ಏನಾರೇ ಇದಕ್ಕೆ ಮಾರ್ಗ ತೋರಿಸ್ತಾನ ಅಂತಂದಾಗ ಅವ ಅಂದ, ನನಗೆ ನಡ್ಕೋತ ಬರೋದಾಗಲ್ಲ ಅಂದ. ಮೊದಲೇ ನನ್ನ ಕೈಕಾಲ್ದ ಜಮ ಇಲ್ಲ, ನನಗೆ ಯಮಲೋಕದಿಂದ ಬ್ರಹ್ಮಲೋಕದ ತನಕ ನಡ್ಕೋತ ಬರೋದಾಗಂಗಿಲ್ಲ, ನೀ ಎತ್ಕೊಂಡು ಹೋದ್ರೆ ಬರ್ತೀನೋ ಇಲ್ಲ ಅಂದ. ನೋಡ್ರಿ ಪಾಪಿ ಮನುಷ್ಯ, ಒಂದು ಪುಣ್ಯದ ಕರ್ಮ ಮಾಡಿಲ್ಲ, ಏನೂ ಮಾಡಿಲ್ಲ. ಯಮಧರ್ಮರಾಯ ಇದ್ರ ಮಾತಾಡ್ಕತ್ತ ನೋಡ್ರಿ, ಪುಣ್ಯದ ಬಲ ಹೆಂಗಿರ್ತದ ಮಾತಾಡಕ್ ಹಸ್ತದದು. ನಾವು ತಪ್ಪು ಮಾಡಿತ್ತಿಲ್ಲ ಅಂದ್ರೆ ಮಾ ನಾಲಿಗೆ ತನ್ನಿಂದ ತಾನೇ ಹೇಳ್ತದ. ತಪ್ಪು ಮಾಡಿದೀವತ್ತಂದ್ರೆ ಮಾತಾಡಕ್ಕೆ ಬರಂಗಿಲ್ಲ ಮನುಷ್ಯಾಗ. ಯಮಧರ್ಮರಾಯ ಅಂದ, ಎತ್ಕೊಂಡು ಹೋದ್ರೆ ಬರ್ತೇನೋ ಅಂದ, ಬಾ ಅಂದವ. ಯಮಧರ್ಮರಾಯ ಎತ್ಕೊಂಡು ಹೆಗಲ ಮೇಲೆ ಇಟ್ಕೊಂಡ್ರಿ ಇವನಿಗೆ ಪಾಪಿ ಮನುಷ್ಯಾಗ ಹೆಗಲ ಮೇಲೆ ಕುಂಡ್ರಸ್ಕೊಂಡು ಅವ್ನ ಎರಡು ಕಾಲು ಕೈಯಾಗ ಹಿಡ್ಕೊಂಡು ಸಣ್ಣ ಖುಷಿಗಳು ಹಿಡ್ಕೊಂಡು ಹೋಗಿಲ್ಲ, ಹಂಗೆ ಹಿಡ್ಕೊಂಡು ಎಲ್ಲಿಗೆ ಬ್ರಹ್ಮಲೋಕಕ್ಕೆ. ಬ್ರಹ್ಮಲೋಕದಾಗ ಹೋಗಿ ಇಳಿಸ್ದ. ಬ್ರಹ್ಮ ಹೇಳ್ದ, ನೋಡಪ್ಪ, ಇವರು ತನಕ ಶರ್ಯಾದ ಅಂಗಡಿಯಾಗ ಜೀವನ ಕಳ್ದಾನ, ಬರೀ ಪಾಪದ ಕರ್ಮೆ ಮಾಡ್ಯಾನ, ಒಂದು ಸಾರಿ ಗುರುಮುಖದಿಂದ ಓಂ ನಮಃ ಶಿವಾಯ ಅಂದಾನ, ಅದಕ್ಕೆ ಇವನಿಗೆ ಎಲ್ಲಿ ಕಳಿಸ್ಬೇಕು, ಏನು ಬೆಲೆ ಕೊಡಬೇಕು ನೀ ಹೇಳು ಅಂತಂದಾಗ, ಚತುರ್ಮುಖಿಯಾದಂಥ ಬ್ರಹ್ಮ ತನ್ನಲ್ಲಿರ್ತಕ್ಕಂಥ ನಾಲ್ಕು ವೇದಗಳನ್ನು ಕಿತ್ತೆ ಹಾಕದ. ಗುರುಮುಖದಿಂದ ಉಪದೇಶ ಪಡೆದು ಓಂ ನಮಃ ಶಿವಾಯ ಅಂದ್ರ ಏನು ಬೆಲೆ ಕೊಡಬೇಕು ಅನ್ನೋದು ಬ್ರಹ್ಮಗೂ ಗೊತ್ತಾಗಲಿಲ್ಲ. ಅವಾಗ ಬ್ರಹ್ಮಂದ, ಇದು ನನಗೆ ಬಗೆಹರಂಗಿಲ್ಲ, ನೀವು ವೈಕುಂಠಕ್ಕೆ ಹೋರಿ, ವಿಷ್ಣುನ ಕಡೆ ಹೋರಿ, ವಿಷ್ಣು ಏನಾರೇ ಹೇಳ್ಬೋದು ಅಂದ. ಆಯಿತು ಅಂತ ತಿಳ್ಕೊಂಡು ಯಮಧರ್ಮರಾಯ ಅಂದ, ನಡಿಯಪ್ಪ ಹೋಗುನು, ಏ ನಿನ್ನ ಹೆಗಲ ಮೇಲೆ ಬಗೆಹರಲ್ಲ ನನಗಂದವ. ಯಾಕೋ ಏನಾಗ್ಯದ, ಹೆಗಲ ಮೇಲೆ ಕುಂಡ್ರಸ್ಕೊಂಡು ಒತ್ತೆ ಕಾಲು ಹಿಡಿತಿ, ಕಾಲು ಸುಮ್ಮ ಇಡ್ಲಿ ಹಚ್ಚಾವ, ನನಗೆ ಬಗೆಹರಂಗಿಲ್ಲ, ಪಲ್ಲಕ್ಕಿ ತರಿಸು, ಪಲ್ಲಕ್ಕಿ ಕೂತು ಬರ್ತೇನೆ ಅಂದ.
ನೋಡ್ರಿ ಎಟ್ಟು ಒಟ್ಟ ಒಂದು ಆಯ್ತು ಅಂತ ತಿಳ್ಕೊಂಡು ಪಲ್ಲಕ್ಕಿ ತರ್ಸರ್ರಿ. ಪಲ್ಲಕ್ಕಿ ತರಿಸಿ ಪಲ್ಲಕ್ಕಿ ಕುಂಡ್ರಿಸಿ ಯಮಧರ್ಮರಾಯ ಹಿಂದೆ ಹೊತ್ತ, ಬ್ರಹ್ಮ ಮುಂದೆ ಹೊತ್ತ ನಡೀತ್ರಿ ಯಾತ್ರ. ಎಲ್ಲಿಗೆ? ಕೈಲಾಸದಾಗ ಪಲ್ಲಕ್ಕಿ ಮೆರ್ಲಿಕತ್ಯಾನ. ಒಂದು ಸಾರಿ ಗುರುಮುಖದಿಂದ ಓಂ ನಮಃ ಶಿವಾಯ ಅಂತ ಮಂತ್ರ ಉಪದೇಶ ಪಡೆದು ಉಚ್ಚಾರ ಮಾಡ್ಯಾನ. ಕೈಲಾಸದಾಗ ಪಲ್ಲಕ್ಕಿಯಾಗ ಎಲ್ಲಿಗೆ ಹೋದ? ವೈಕುಂಠಕ್ಕೆ ಹೋದ. ವಿಷ್ಣುನ ಒಂದು ಪಲ್ಲಕ್ಕಿ ಇಳಿಸಿ ಬ್ರಹ್ಮ ಒಂದು ಹೇಳ್ದ, ಯಮಧರ್ಮರಾಯ ಒಂದು ಹೇಳ್ದ. ವಿಷ್ಣು ಅಂದ, ಇದು ಕೇಸ್ ನನಗೂ ಬಗೆಹರಿಯಲ್ಲ ಅಂದ. ಮತ್ತೆ ಇನ್ನು ಎಲ್ಲಿ ಹೋಗುದಪ್ಪ ಅಂದ್ರೆ ಅವರು ಹೋರಿ ಕೈಲಾಸಕ್ಕೆ. ಬೋಳೆ ಶಂಕರ್ ಹಾನಲ್ಲಿ ಪರಮಾತ್ಮ ಅದಾನ, ಅದಕ್ಕೇನು ನಿರ್ಣಯ ಹೇಳಬೇಕು ಅವನೇ ಹೇಳ್ತಾನ ಹೋಗ್ರಿ ಅಂತಂದಾಗ ಇವ್ರು ಪಲ್ಲಕ್ಕಿ ಎತ್ತಲ್ಕತ್ರು. ಒಳಗೆ ಕೂತಾವ ಹೇಳ್ದ, ಏ ಇಲ್ಲ ಅಂದವ. ಯಾಕೋ ಏನಾಗ್ಲತ್ತದ, ಈ ಪಲ್ಲಕ್ಕಿಗೆ ಏನೇನೋ ಕಟ್ಟಿ ಎಲ್ಲ ಜೋತ್ ಬಿದ್ದಿರಿ, ಒಳಗೆ ಗಾಳಿ ಬರಲಾಗ್ಯದ, ನನಗೆ ಶೆಕೆ ಆಗ್ಲಿಕತ್ತದ, ಯಾರೇ ಗಾಳಿ ಹೊಡೆದ್ರೆ ಬರ್ತೇನೋ ಇಲ್ಲಿ ಇಲ್ಲ ಅಂದವ. ಆಯ್ತು ಅಂತ ತಿಳ್ಕೊಂಡು ಯಮಧರ್ಮರಾಯ ಹಿಂದೆ ಹೊತ್ತ, ಬ್ರಹ್ಮ ಮುಂದೆ ಹೊತ್ತ, ವಿಷ್ಣು ಚೌರ ಬೀಸಲಿಕತ್ತದಕ್ಕೆ ಗಾಳಿ ಹಾಕಲ್ಕತ್ರಿ. ದೇವತೆಗಳು ಸೇವಾ ಮಾಡ್ಲಿಕತ್ರು. ಯಾವ್ದ್ರ ಪುಣ್ಯ? ಗುರುಮುಖದಿಂದ ಒಂದು ಸಾರಿ ಓಂ ನಮಃ ಶಿವಾಯ ಉಪದೇಶ ಪಡ್ಕೊಂಡನ. ದೇವತೆಗಳ ಸೇವಾ ಮಾಡಿಕೊಂಡು ಕೈಲಾಸಕ್ಕೆ ಒಯ್ದರು. ಕೈಲಾಸಕ್ಕೆ ಒಯ್ದು ಪಲ್ಲಕ್ಕಿ ತೆಳಗಿಟ್ಟು ವಿಷ್ಣು ಬ್ರಹ್ಮ ಯಮಧರ್ಮರಾಯ ಸ್ತೋತ್ರ ಮಾಡಿ ಪರಮಾತ್ಮನನ್ನು ಎಚ್ಚರ ಮಾಡಿದ್ರು. ಎಚ್ಚರ ಮಾಡಿದ ಮೇಲೆ ಆವಾಗ ಶಿವ ಅಂದ, ಏನದ ಕೇಸ ಅಂದರು. ಇದು ನೀಗ್ಲಾರ್ದದ್ರಿ ಅಂದರು. ವಿಷ್ಣು ಒಂದು ಹೇಳ್ದ, ಬ್ರಹ್ಮ ಒಂದು ಹೇಳ್ದ, ಯಮರದನೋ ಒಂದು ಹೇಳ್ದ. ಆವಾಗ ಶಿವ ಮೊದಲೇ ಬೋಳೆ ಶಂಕರವ, ಏ ಒಯ್ದು ಹೋಗಿರಿ ನರಕದಾಗ ಅಂತ, ಅದಕ್ಕೆ ಬೆಲೆ ಕೊಡ್ಕೋತ ಕುಂಡಿರ್ತೀರಿ, ಒಯ್ದು ಹೋಗಿರಿ ಅಂತಂದ. ನಾವು ಪಾಪಿ ಮನುಷ್ಯ ಭಾಳ ಶಾಣೆ ಇದ್ದಾಗ ಬಸ್ ಸ್ಟ್ಯಾಂಡ್ನಾಗ ಕುಡುಕರು ನೋಡ್ರಿ ನೀವು, ವೇದಾಂತ ಭಾಳ ಭಾರಿ ಹೇಳ್ತಿರ್ತಾರ ಅವ್ರು. ಅವ ಪಲ್ಲಕ್ಕಿ ಅಂತ ಹಿಂಗೆ ಕೈ ಹೊರಗಿಟ್ಟ, ಹೊರಗಿಟ್ಟು ಹಿಂಗೆ ಹೊರಗೆ ಹಣಕೆ ಹಾಕಿ, ನೀ ಏನು ಒರಿಜಿನಲ್ ಶಿವ ಏನು ಡೂಪ್ಲಿಕೇಟ್ ಶಿವ ಅಂದ. ಯಾಕೋ ಅಂದವ. ಅಲ್ಲ, ವೇದಶಾಸ್ತ್ರ ಪುರಾಣಗಳು ಹೇಳ್ತಾವ, ಒಂದು ಸಾರಿ ಶಿವಲಿಂಗದ ದರ್ಶನ ಮಾಡಿದ್ರ ಏಳೇಳು ಜನ್ಮಗಳಲ್ಲಿ ಮಾಡಿದಂಥ ಪಾಪೆಲ್ಲ ನಷ್ಟ ಆಗಿ ಹೋಗ್ತಾವ ಅಂತ ಹೇಳ್ತಾರ. ನಾ ಸ್ವತಃ ಕೈಲಾಸಕ್ಕೆ ಬಂದು ನಿನ್ನ ದರ್ಶನ ಮಾಡ್ಕೊಂಡಿದ, ನನ್ನ ಪಾಪ ಯಾಕೆ ನಷ್ಟ ಆಗಿಲ್ಲ ಅಂದ. ನೋಡ್ರಿ ಪಾಪಿ ಮನುಷ್ಯ ಎಷ್ಟು ಶಾಣೆಯನ. ಶಿವನಿಗೆ ಅವನಿಗೆ ವಾದ ನಡೀತು. ವಾದ ನಡೆದಾಗ ಇವನಿಗೆ ಉಪದೇಶ ಮಾಡಿದಂಥ ಗುರುಗಳು ಆಕಾಶ ಮಾರ್ಗವಾಗಿ ಅಲ್ಲೇ ಹೊಂಟಿದ್ರು. ಆವಾಗ ಎಲ್ಲ ದೇವತೆಗಳು ಬಂದು ಗುರುಗಳಿಗೆ ಶರಣ ಹೋದರು. ಯಪ್ಪ, ಒಂದು ಸಾರಿ ಗುರುಮುಖದಿಂದ ಓಂ ನಮಃ ಶಿವಾಯ ಅನ್ನತಕ್ಕಂಥ ಮಂತ್ರ ಉಪದೇಶ ಪಡೆದು ಅಂದ್ರ ಏನು ಬೆಲೆ ಕೊಡಬೇಕು ಅಂತಂದಾಗ ಗುರುಗಳು ಹೇಳ್ತಾರ, ಶಿವ ಸಾಯುಜ್ಯ ಪದವಿಯನ್ನು ಕೊಡಬೇಕು. ಅವನು ಪರಮಾತ್ಮನಲ್ಲಿ ಒಂದಾಗಬೇಕು, ಅವನು ಹುಟ್ಟು ಸಾವುಗಳಿಂದ ನಿವೃತ್ತಿ ಹೊಂದಿ ಪರಮಾತ್ಮನಲ್ಲಿ ಒಂದಾಗಬೇಕು ಅಂತಂದಾಗ ಪಾಪಿ ಮನುಷ್ಯನನ್ನು ಎತ್ತುಕೊಂಡು ಪರಮಾತ್ಮ ತನ್ನ ಹೃದಯದೊಳಗಿಟ್ಟುಕೊಂಡ. ಯಾವ್ದರ ಫಲದಿಂದ?
ಒಂದು ಸಾರಿ ಗುರುಮುಖದಿಂದ ಓಂ ನಮಃ ಶಿವಾಯ ಅನ್ನತಕ್ಕಂಥ ಮಂತ್ರ ಪಠಿಸ್ಯಾನ. ಅದಕ್ಕೆ ನಾವೆಲ್ಲರೂ ಪ್ರತಿನಿತ್ಯ ಗುರುಗಳಿಂದ ಉಪದೇಶ ಪಡೆದು ಓಂ ನಮಃ ಶಿವಾಯ ಅಂದ್ರಿಯ ತಂದ್ರ, ಭಕ್ತಿಯಿಂದ ಅಂದ್ರಿಯ ತಂದ್ರ, ಯಾರೇ ಅತಾರತಲ್ಲ, ಭಕ್ತಿಯಿಂದ ಶ್ರದ್ಧೆಯಿಂದ ಅಂದ್ರಿಯ ತಂದ್ರ ಅದು ನಿಮ್ಮನ್ನ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತದ.
ಆ ಮಂತ್ರ ಈ ಮಂತ್ರ ಭಜಿಸಿ ಕೆಡಲು ಬೇಡ, ಪಂಚಮುಖ ಶಿವನಿಂದ ಗೋಚರಿಸಿದ ಮಂತ್ರ. ಪಂಚಾಕ್ಷರ ಭಜಿಸ ಹೇ ಮನುಜ, ಪಂಚಾಕ್ಷರ ಭಜಿಸ ಹೇ ಮನುಜ, ಪಂಚಾಕ್ಷರ ಭಜಿಸ ಹೇ ಮನುಜ. ಆ ಮಂತ್ರ ಈ ಮಂತ್ರ ಭಜಿಸಿ ಕೆಡಲು ಬೇಡ, ಆ ಮಂತ್ರ ಈ ಮಂತ್ರ ಭಜಿಸಿ ಕೆಡಲು ಬೇಡ. ಪಂಚಮುಖ ಶಿವನಿಂದ ಗೋಚರಿಸಿದ ಮಂತ್ರ, ಪಂಚಮುಖ ಶಿವನಿಂದ ಗೋಚರಿಸಿದ ಮಂತ್ರ. ಪಂಚಾಕ್ಷರ ಭಜಿಸ ಹೇ ಮನುಜ. ಮಾದೇವಣ್ಣ ಅಗಮನಿಗಮಗಳಿಗೆ ಮಿಗಿಲಾಗಿಹ ಮಂತ್ರ, ಅಗಮನಿಗಮಗಳಿಗೆ ಮಿಗಿಲಾಗಿಹ ಮಂತ್ರ. ಸುಗಮದಿ ಭಜಿಸಿದರೆ ಸಿದ್ಧಿ ನೀಡುವ ಮಂತ್ರ. ಅಗಮನಿಗಮಗಳಿಗೆ ಮಿಗಿಲಾಗಿಹ ಮಂತ್ರ, ಸುಗಮದಿ ಭಜಿಸಿದರೆ ಸಿದ್ಧಿ ನೀಡುವ ಮಂತ್ರ. ಅಗಸ್ತ್ಯ ಮುನಿಗೆ ಗುರು ರೇಣುಕ ಹೇಳಿದ ಮಂತ್ರ, ಅಗಸ್ತ್ಯ ಮುನಿಗೆ ಗುರು ರೇಣುಕ ಹೇಳಿದ ಮಂತ್ರ. ಪರಮ ಪಾವನ ಮಂತ್ರ ಪಂಚಾಕ್ಷರ ಮಂತ್ರ, ಪರಮ ಪಾವನ ಮಂತ್ರ ಪಂಚಾಕ್ಷರ ಮಂತ್ರ. ಪಂಚಾಕ್ಷರ ಭಜಿಸ ಹೇ ಮನುಜ, ಪಂಚಾಕ್ಷರ ಭಜಿಸ ಹೇ ಮನುಜ. ನರಸುರ ದಾನವರ ನರಸುರ ದಾನವರ ನರಸುರ ದಾನವರ ಪೊರೆದು ಪಾಲಿಪ ಮಂತ್ರ, ನರಸುರ ದಾನವರ ಪೊರೆದು ಪಾಲಿಪ ಮಂತ್ರ. ಕರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ, ನರಸುರ ದಾನವರ ಪೊರೆದು ಪಾಲಿಪ ಮಂತ್ರ. ಕರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ. ಧರೆಯ ಪಾವನ ಕೈವ ಧರ್ಮ ಮಹಾಮಂತ್ರ ಧರೆಯ ಪಾವನ ಗೈವ ಧರ್ಮದ ಮಹಾಮಂತ್ರ ಮಾರ್ಕಂಡೆಯ ಗೊಳಿದ ಮಹಿಮಾತೀತನ ಮಂತ್ರ, ಮಾರ್ಕಂಡೆಯ ಗೊಳಿದ ಮಹಿಮಾತೀತನ ಮಂತ್ರ. ಪಂಚಾಕ್ಷರ ಭಜಿಸ ಹೇ ಮನುಜ, ಪಂಚಾಕ್ಷರ ಭಜಿಸ ಹೇ ಮನುಜ. ಕಾಮಿತ ಫಲಗಳ ನೀಡುವ ಈ ಮಂತ್ರ, ಕಾಮಿತ ಫಲಗಳ ನೀಡುವ ಈ ಮಂತ್ರ, ಸೋಮಧರನ ಸಕಲ ಬ್ರಹ್ಮಾಂಡದ ಮಂತ್ರ. ಕಾಮಿತ ಫಲಗಳ ನೀಡುವ ಈ ಮಂತ್ರ, ಸೋಮಧರನ ಸಕಲ ಬ್ರಹ್ಮಾಂಡದ ಮಂತ್ರ. ವಾಮದೇವ ಮುನಿ ಜಯರಾಜನಿ ಹೇಳಿದ ಮಂತ್ರ, ವಾಮದೇವ ಮುನಿ ಜಯರಾಜನಿ ಹೇಳಿದ ಮಂತ್ರ, ವಾಮದೇವ ಮುನಿ ಜಯರಾಜನಿ ಹೇಳಿದ ಮಂತ್ರ. ರಾಮಲಿಂಗ ಪೂಜಿಸುವ ಇಷ್ಟಲಿಂಗದ ಮಂತ್ರ, ರಾಮಲಿಂಗ ಪೂಜಿಸುವ ರಾಮಲಿಂಗ ಪೂಜಿಸುವ ಇಷ್ಟಲಿಂಗದ ಮಂತ್ರ. ಪಂಚಾಕ್ಷರ ಭಜಿಸ ಹೇ ಮನುಜ, ಪಂಚಾಕ್ಷರ ಭಜಿಸ ಹೇ ಮನುಜ. ಆ ಮಂತ್ರ ಈ ಮಂತ್ರ ಭಜಿಸಿ ಕೆಡಲು ಬೇಡ, ಆ ಮಂತ್ರ ಈ ಮಂತ್ರ ಭಜಿಸಿ ಕೆಡಲು ಬೇಡ. ಪಂಚಮುಖ ಶಿವನಿಂದ ಗೋಚರಿಸಿದ ಮಂತ್ರ, ಪಂಚಮುಖ ಶಿವನಿಂದ ಗೋಚರಿಸಿದ ಮಂತ್ರ. ಪಂಚಾಕ್ಷರ ಭಜಿಸ ಹೇ ಮನುಜ, ಪಂಚಾಕ್ಷರ ಭಜಿಸ, ಪಂಚಾಕ್ಷರ ಭಜಿಸ, ಪಂಚಾಕ್ಷರ ಭಜಿಸ ಹೇ ಮನುಜ.
ಯಾವಾಗಲೂ ಪಂಚಾಕ್ಷರಿ ಮಹಾಮಂತ್ರ ಬಾಯಿಯೊಳಗಿರಬೇಕು, ಅದನ್ನು ಧಾರಣ ಮಾಡ್ಕೊಂಡಿರ್ಬೇಕು. ಮಾತಾಡುವಾಗ ಮಾತಾಡ್ರಿ, ನೀವು ಕುಲ್ಲ ಕುಂತ್ರಿ ಅಂತಂದ್ರೆ ಶಿವ ಅನ್ಕೋತ ಕುಂತ್ಬಿಡೋದು ಅಷ್ಟೇ ಕೆಲಸ. ಅದರಿಂದ ಮನಸ್ಸು ಹಗರ ಆಗ್ತದೆ, ಮನುಷ್ಯಗೆ ನೆಮ್ಮದಿಯನ್ನು ದೊರೀತದ. ಇಲ್ಲಿ ಮಲ್ಲಮ್ಮ ಕುಂತಾಗ ನಿಂತಾಗ ಮಲ್ಲಯ್ಯನ ಧ್ಯಾನ ಮಾಡ್ಯಾಳ ಅಂತ ತಿಳ್ಕೊಂಡೇ ಅವನಿಗೆ ಮಲ್ಲಯ್ಯ ಒಲದಾನ. ಇಲ್ಲಾಂದ್ರೆ ಮಲ್ಲಯ್ಯ ಒಲಿತಿದ್ದ, ಒಲಿಲಿಕ್ಕೆ ಸಾಧ್ಯ ಇಲ್ಲ. ಅವನ ಕುಷ್ಠ ರೋಗವನ್ನು ಕಳೆದಳು. ಕಳೆದು ಅವನಿಗೆ ಉಪದೇಶ ಮಾಡಿ ಶ್ರೀಶೈಲಕ್ಕೆ ಕಳಿಸಿಕೊಟ್ಟಳು. ಅಲ್ಲಿಂದ ಹೊಲಕ್ಕೆ ಹೋಗಿ ಗಂಡಗ ಮಾವಗ ಬುತ್ತಿ ಕೊಟ್ಟು ಬರ್ತಾರೆ.
ಕೊಟ್ಟು ಬಂದ ಮೇಲೆ ಮಾವ ಇದ್ದವ ಹೇಳ್ತಾನ, ಯವ್ವ ಹೊಲ ಹದನಾಗ್ಯದ, ನಾಳೆ ಬಿತ್ತಬೇಕಾಗ್ಯದ, ಅದಕ್ಕೆ ನಾಳೆ ನೀವೆಲ್ಲರೂ ಮನ್ಯಾಗ ಜಲ್ದಿ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಹೇಳಿದ ಮ್ಯಾಲ ಮಲ್ಲಮ್ಮ ಹ್ಞೂ ಅಂದು ಮನೆಗೆ ಬಂದಳು. ಬೆಳಗಿನ ಜಾವ ಎದ್ರು, ಎದ್ದು ಎಲ್ಲ ಮನೆ ಸ್ವಚ್ಛ ಮಾಡಿದ್ರು. ಸ್ವಚ್ಛ ಮಾಡಿ ಸ್ನಾನ ಗೀನ ಮಾಡಿದ್ರು ಮನೆಯವ್ರೆಲ್ಲ. ಅವಾಗ ಭರಮರೆಡ್ಡಿ ಹೇಳ್ತಾನೆ ಮಲ್ಲಮ್ಮಗ, ನೋಡು ಅಪ್ಪ ನಾವು ಎತ್ಗಳು ತಗೊಂಡು ಹೊಲಕ್ಕೆ ಹೋಗ್ತೇವೋ, ನೀ ಹಿಂದೆ ಬೀಜ ತಗೊಂಡು ಬಾ, ನಮಗೆ ಊಟಕ್ಕೆ ರೊಟ್ಟಿ ನೀರ ತಗೊಂಡು ಬಾ ಅಂತ ಹೇಳ್ದ. ಹೇಳಿ ಇಬ್ಬರು ಎತ್ತು ತಗೊಂಡು ಹೊಲಕ್ಕೆ ಹೋದರು. ಈಕೆ ಮನೆ ಕೆಲಸ ಎಲ್ಲ ಮಾಡಿ ಶಿವನ ಧ್ಯಾನ ಮಾಡ್ಕೋತ ಮಲ್ಲಯ್ಯನ ಧ್ಯಾನ ಮಾಡ್ಕೋತ ಅಡಿಗೆ ಮಾಡಿದಳು. ಅಡಿಗೆ ಮಾಡಿ ಬಿತ್ತು ಬೀಜೆಲ್ಲ ಬುಟ್ಟ್ಯಾಗ ತುಂಬಿಕೊಂಡು ಅದ್ರ ಮ್ಯಾಲ ರೊಟ್ಟಿ ನೀರಾಗಿಟ್ಟುಕೊಂಡು ಹೊಲಕ್ಕೆ ಹೊಂಟಳು. ಈಕೆ ಹೊಲಕ್ಕೆ ಹೋಗುವಾಗ ಮಲ್ಲಯ್ಯ ವಿಚಾರ ಮಾಡ್ದ, ಈಕಿನ ಮತ್ತೊಂದಿಷ್ಟು ಪರೀಕ್ಷೆ ಮಾಡಬೇಕು, ಮನೆಗೆ ಹೋದ ಮೇಲೆ ಬದಲಾವಣೆ ಆಗ್ಯಾಳೋ ಹ್ಯಾಂಗೋ. ಈಗ ಸುಖ ಬಂದದ ಮಲ್ಲಮ್ಮಗೆ, ಮನ್ಯಾಗ ಎಲ್ಲರೂ ಮಾತು ಕೇಳಗತ್ಯಾರ, ಮತ್ತು ಭಾವನೆ ಬದಲಾಗ್ಯದ ಏನು ಹಂಗೆ ಅದಾಳೋ ನೋಡಬೇಕು ಅಂತ ತಿಳ್ಕೊಂಡು ಒಬ್ಬ ದಾಸನ ವೇಷ ಹಾಕದ. ಯಾರು? ಮಲ್ಲಯ್ಯ. ದಾಸನ ವೇಷ ಹಾಕಿ ಮಲ್ಲಮ್ಮನ ಎದುರಿಗೆ ಬಂದ. ಯವ್ವ ತಾಯಿ, ಮೂರು ದಿವಸ ಆಯ್ತು ಊಟ ಮಾಡಿಲ್ಲ, ನನಗೆ ಬಹಳ ಹಸಿವಾಗ್ಯದ, ಏನಾರೇ ಊಟಕ್ಕೆ ಕೊಡು ಅಂದ. ಅವಾಗ ಆಯ್ತು ಕೊಡ್ತೇನು ಅಂದಳು. ಅವಾಗ ನೀವು ಯಾರು ಅಂತ ಕೇಳಿದಳ ಅವ ದಾಸ. ದಾಸಿವ ದಾಸಯ್ಯ, ನೀವು ಯಾರು ನೀವು ಯಾರು ಯಾವ ಮಂದಿಯವರು, ನಿಮ್ಮ ದೇವ್ ನಿಮ್ಮನೆ ದೇವರು ಏನು, ನೀವು ಲಿಂಗಾಯತರಿದ್ರಿ ಮಲ್ಲಯ್ಯನ ಧ್ಯಾನ ಮಾಡ್ತಿದ್ರಿ ಅಂದರೆ ಊಟ ಮಾಡವಿದ್ದಂದ್ರವ. ಅವಾಗ ನಾವು ರೆಡ್ಡಿಯವರು, ಆಮೇಲೆ ಕುಮಾರಗಿರಿ ಹೇಮರೆಡ್ಡಿ ಸೊಸಿ ಇದ್ದೇನೋ, ಭರಮರೆಡ್ಡಿ ಹೆಣ್ತಿದ್ದೇನೋ, ನಮ್ಮ ಮನೆ ದೇವರ ವೆಂಕಟರಮಣ, ನಾ ಧ್ಯಾನ ಮಾಡೋ ದೇವರ ಮಲ್ಲಯ್ಯ. ಮನೆ ದೇವರು ವೆಂಕಟರಮಣ ದಾನ, ಧ್ಯಾನ ಮಾಡೋ ದೇವರ ಮಲ್ಲಯ್ಯ ದಾನ. ಆವಾಗ ಅವ ಕೇಳ್ದ, ಇದ್ರಾಗ ಹರಿ ಹೆಚ್ಚಿನವನು ಹರ ಹೆಚ್ಚಿನವನು, ಯಾರು ದೊಡ್ಡವರು? ಆವಾಗ ಮಲ್ಲಮ್ಮಂದಳು, ಯಾರೂ ದೊಡ್ಡವರಿಲ್ಲ, ಒಬ್ಬರೇ ಅವರು, ದೇವರಿರುವುದು ಒಬ್ಬನೇ. ಅವರಿಗೆ ಹೆಸರುಗಳು ಬೇರೆ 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 ಆಗ್ಯಾವ. ಈಗ ನಮ್ಮ ಸುರೇಶ್ ಅದಾನ, ಒಬ್ಬನೇ ಅನ, ಎಷ್ಟು ಮಂದಿ ಇಲ್ಲಿ, ಎಷ್ಟು ಮಂದಿ ಅದಾರ ಅವರು? ಒಬ್ಬನೇ ಅದಾನ. ಈಗ ಇಲ್ಲಿ ಕುಂತ ನಾವು ಏನಂತ ಕರಿತೇವೆ ನಾವು? ಬಸವಣ್ಣ ಅಂತೇವೆ, ಹೌದಾ? ಗುರುಗಳ ಮುಂದೆ ನಿಂತರು ಅಂದ್ರೆ ಸುರೇಶ್ ಬಂದಾನ, ನಮ್ಮ ಭಕ್ತ ಬಂದಾನ ಅಂತಾರೆ. ಇದೇ ಸುರೇಶ ಮನ್ಯಾಗ ಹೋಗಿ ಅವ್ರ ಹೆಂಡತಿ ಮುಂದೆ ನಿಂತ ಅಂದ್ರೆ ನಮ್ಮ ಮನೆಯವ್ರು ಬಂದಾರ ಅಂತಾರೆ.
ಇದೇ ಸುರೇಶ್ ಹೋಗಿ ಅವರ ಮಕ್ಕಳ ಮುಂದೆ ನಿಂತ ಅಂದ್ರೆ ನಮ್ಮಪ್ಪ ಬಂದಾನ ಅಂತಾರೆ. ಇದೇ ಸುರೇಶ ಹೊಲಕ್ಕೆ ಹೋಗಿ ಹೊಲದಾಗ ಆಳುಗಳ ಮುಂದೆ ನಿಂತ ಅಂತಂದ್ರೆ ನಮ್ಮ ಮಾಲಕರು ಬಂದಾರ ಅಂತಾರೆ. ಇದೇ ಸುರೇಶ್ ಹೋಗಿ ದವಾಖಾನೆ ಬಿದ್ದ ಅಂದ್ರೆ ಡಾಕ್ಟರ್ ಏನಂತಾರ, ನಮ್ಮ ಪೇಷಂಟ್ ಅದ ಅಂತಾರೆ. ಇದೇ ಸುರೇಶ್ ಹೋಗಿ ಬಸ್ನಾಗ ಕೂತ ಅಂತಂದ್ರೆ ಅವ ಕಂಡಕ್ಟರ್ ನಮ್ಮ ಪ್ಯಾಸೆಂಜರ್ ಆತನ. ಇವ ಏನು ಪ್ಯಾಸೆಂಜರೋ, ಏನು ಅಪ್ಪೋ, ಏನೋ ಮಾಲಕೋ, ಏನು ಭಕ್ತೋ, ಏನು ಬಸವಣ್ಣ, ಏನಿವ? ಹ್ಯಾಂಗ ಒಂದೇ ವ್ಯಕ್ತಿ ಒಂದೊಂದು ಜಾಗದಾಗ ಹೋಗಿ ನಿಂತಾಗ ಹೆಸರುಗಳ ಬದಲಾಗ್ಯಾವ. ಹಂಗೆ ಶಿವ ಎಲ್ಲೆಲ್ಲಿ ಹೋಗಿ ನಿಂತಾನ ಅಲ್ಲೆಲ್ಲಿ ಹೆಸರು ಬದಲಾಗ್ಯಾವ. ಕಾಶಾಗ ಹೋದ್ರ ವಿಶ್ವನಾಥ ಅಂದಾರ, ಶ್ರೀಶೈಲದಾಗ ಬಂದ್ರೆ ಮಲ್ಲಯ್ಯ ಅಂದಾನ, ವೆಂಕಟರಮಣನ ಹತ್ರ ಹೋದ್ರ ತಿರುಪತಿ ಹೋದ್ರ ವೆಂಕಟರಮಣ ಅಂದಾರ. ಹಿಂಗೆ ಎಲ್ಲೆಲ್ಲಿ ಹೋಗಿ ನಿಂತಾನ ಅವ ಒಂದೇ ಅದಾನ. ನಾವು ಬರೇ ಹೆಸರಿಟ್ಟು ಬೇರೆ ಕರ್ಲಿಕತ್ತಿದೇವು ಅಂದಳು. ಯಾರು? ಮಲ್ಲಮ್ಮ. ಒಂದು ಉದಾಹರಣೆ ಕೊಡ್ತಾಳಕ್ಕೆ. ಅಗಸ್ತ್ಯ ಮಹರ್ಷಿಗಳು ನಾಲ್ಕು ವೇದಗಳನ್ನ, ಒಂದು ವೇದವನ್ನ ನಾಲ್ಕು ಭಾಗಗಳನ್ನು ಮಾಡಿ ಹದಿನೆಂಟು ಪುರಾಣಗಳನ್ನು ಬರೆದರು. ಮಹಾಜ್ಞಾನಿಗಳು ವ್ಯಾಸರು. ವ್ಯಾಸರಂಥ ಜ್ಞಾನಿ ಯಾರೂ ಇಲ್ಲ. ಅವ್ರಿಗೆ ಯಾರೋ ಒಬ್ಬರು ಭಕ್ತರು ಬಂದು ಕೇಳಿದ್ರತ್ತ, ಆ ಹದಿನೆಂಟು ಪುರಾಣ ಬರ್ದಿರಿ, ಇದ್ರಾಗ ಹರಿ ಹೆಚ್ಚಿನವೋ ಏನ ಹರ ಹೆಚ್ಚಿನವೋ? ಅವಾಗ ವ್ಯಾಸ ಅಂದತ, ಹರಿನೇ ಹೆಚ್ಚಿನವ ಅಂದ್ರ. ಹರನ್ಕಿಂತ ಹರಿ ಹೆಚ್ಚಿನವ. ಅವಾಗ ಭಕ್ತರಂದ್ರು, ನೀವು ಇಲ್ಲಿ ಹೇಳೋದು ಬೇಡ, ಕಾಶಿ ವಿಶ್ವನಾಥನ ಮುಂದೆ ಕೈ ಎತ್ತಿ ಹೇಳಿದ್ರಿ ಅಂತಂದ್ರ ನಾವು ಒಪ್ಕೋತೇವೆ. ಆಯ್ತು ನಡ್ರಿ ಅಂದ. ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ಮ್ಯಾ ಮುಂದೆ ನಿಂತು ಹರಿಕ್ಕಿಂತ ಹರನೇ ಹೆಚ್ಚ ಅಂತ ತಿಳ್ಕೊಂಡು ಕೈ ಎತ್ತದ, ಕೈ ಕಡದು ನೆಲಕ್ಕೆ ಬಿತ್ತು. ಹರಿಹರರು ಯಾರೂ ದೊಡ್ಡವರು, ಯಾ ಇಬ್ಬರೂ ದೊಡ್ಡವರಲ್ಲ, ಇಬ್ಬರೂ ಒಂದೇ ಅದಾರ ಅವರು. ಇಲ್ಲಿ ಹರಿಗ ಇಲ್ಲಿ ವ್ಯಾಸರಿಗೆ ಗೊತ್ತಿತ್ತು ಹರಿಹರರಲ್ಲಿ ಭೇದ ಇಲ್ಲ ಅನ್ನೋದು ಗೊತ್ತಿತ್ತು. ಗೊತ್ತಿದ್ದು ಯಾಕೆ ಹೇಳಿದ್ರು ಅಂತ ಕೇಳಿದ್ರ ಮಲ್ಲಮ್ಮ ಅಂತಾಳ, ಹದಿನೆಂಟು ಪುರಾಣಗಳನ್ನು ಬರೆದಂಥ ಈ ಕೈಯ ಜಗತ್ತಿನಾಗ ಮೆರಿಲಿ ಅಂತ ತಿಳ್ಕೊಂಡು ಕಾಶಿ ವಿಶ್ವನಾಥನ ಮುಂದೆ ಸುಳ್ಳು ಹೇಳಿದಕ್ಕ ಆ ಕೈ ಕಡದು ಬಿತ್ತು. ಅದೇ ಕೈನೇ ಈಗ ಅಡ್ಡ ಪಲ್ಲಕ್ಕಿಯಾಗಿಟ್ಟು ಮೆರೆಸ್ತಾರ. ಜಗದ್ಗುರುಗಳು ಏನು ಜೆಂಡ ಕಟ್ಟಿರ್ತಾರಲ್ಲ, ಅದ್ರ ತೆಳಗೆ ದಂಡಿಗೆ ಇರ್ತದಲ್ಲ ಅದು, ಅದು ಅಗಸ್ತ್ಯ ಮಹರ್ಷಿಗಳ ಕೈ. ಅದು ಅದು ಹದಿನೆಂಟು ಪುರಾಣಗಳನ್ನು ಬರೆದಂಥ ಮಹಾ ಕೈಯ. ಆ ಕೈಯ ನನ್ನ ಜೋಡಿನೇ ಹೋಗಬಾರ್ದು, ಆ ಕೈಯನ್ನ ಸೂರ್ಯ ಚಂದ್ರ ಇರುವ ತನಕ ಮೆರಿಬೇಕು ಅಂತ ತಿಳ್ಕೊಂಡು ಆ ಕೈಯ ಪಲ್ಲಕ್ಕಿಯೊಳಗೆ ಅಡ್ಡ ಪಲ್ಲಕ್ಕಿಯಾಗಿ ಇಟ್ಟು ಮೆರೆಸ್ತಾರ. ಹಿಂಗಾಗ್ಲಿ ಅಂತ ತಿಳ್ಕೊಂಡು ಹೇಳಿದ ಅಂದ ವ್ಯಾಸ. ಸುಳ್ಳು ಹೇಳಿದ್ರೆ ಕೈನೇ ಕಡ್ದು ಬೀಳ್ತದ. ಮಲ್ಲಮ್ಮ ಅಂತಾಳ, ಸುಳ್ಳು ಹೇಳಿದ್ರೆ ಕೈನೇ ಕಡ್ದು ಬಿಡ್ತದ. ನಾ ಯಾಕೆ ಸುಳ್ಳು ಹೇಳಿ, ಹರನು ಹೆಚ್ಚಿನವಲ್ಲ ಹರಿನೂ ಹೆಚ್ಚಿನವಲ್ಲ. ಕನಕದಾಸರಿಗೆ ಒಮ್ಮೆ ಕೇಳಿದ್ರತ್ತ, ಹರ ಹೆಚ್ಚಿನವ ಹರಿ ಹೆಚ್ಚಿನವ? ಅವನು ಹರಿನೇ ಹೆಚ್ಚಿನವ ಅಂದತ್ತ. ಹರಿನ ನೋಡಿದಂಥ ಕಣ್ಣ ಹರನ ನೋಡಂಗಿಲ್ಲ ಅಂದತ್ತ. ಹರಿಯನ್ನ ನೋಡಿದಂಥ ಕಣ್ಣುಗಳು ಹರನನ್ನ ನೋಡಂಗಿಲ್ಲ ಅಂತಂದಾಗ ಹರಿ ಕಣ್ಣು ಹೋಗಿಬಿಡ್ತಾವ.
ಹರಿ ಆ ಯಾರ್ದು ಕನಕದಾಸನ ಕಣ್ಣುಗಳು ಹೋಗಿಬಿಡ್ತಾವ. ಕಣ್ಣುಗಳು ಹೋದಾಗ ಆವಾಗ ಅವ ಏನು ಮಾಡ್ತಾನ ಅಂತ ಕೇಳಿದ್ರೆ, ಹರಿಹರರಲ್ಲಿ ಭೇದ ಇಲ್ಲ, ಭೇದ ತಂದ್ರ ನನ್ನಾಣೆ ಆ ಆ ಹರಿಹರರ ಆಣೆ ಅಂತ ತಿಳ್ಕೊಂಡು ಒಂದು ಹಾಡು ಬರ್ದಾನ ಕನಕದಾಸ. ಆ ಹಾಡು ಹಾಡಿದ ಮ್ಯಾಲ ಅವನ ಕಣ್ಣುಗಳು ಬರ್ತಾವ. ಸುಳ್ಳು ಹೇಳಿದವ್ರಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ಯದ, ನಾ ಯಾಕೆ ಸುಳ್ಳು ಹೇಳಿ, ಹರಿಹರರಲ್ಲಿ ಭೇದ ಇಲ್ಲ, ಇಬ್ಬರು ದೊಡ್ಡವರೇ ಅದಾರ, ಇಬ್ಬರು ಒಂದೇ ಅದಾರ, ಅವರಲ್ಲಿ ಅವರಲ್ಲಿ ಭೇದ ಇಲ್ಲ ಅಂದಾಗ ಅವಾಗ ಮಲ್ಲ ಮಂತ್ರಳ ನನಗೆ ಹೊಲಕ್ಕೆ ಹೋಗ್ಲಿಕ್ಕೆ ಲೇಟ್ ಆಗ್ತದ, ತಗೋ ಊಟ ಮಾಡು ರೊಟ್ಟಿ ಅಂದಳು. ಅವ ಅಂದ, ನಾ ಯಾರೇ ಮಾಡೋದು ಅಡಿಗೆ ಉಣಂಗಿಲ್ಲ, ಸ್ವತಃ ನಾನೇ ಅಡಿಗೆ ಮಾಡ್ಕೊಂಡು ಉಣ್ತೇನೆ, ನಿನ್ನಂತೆ ಕಾಳ ಕಡಿ ಇದ್ರೆ ನೀಡು ಅಂದ. ಕಾಳ ಕಡಿ ನೀಡು ಅಂತಂದಾಗ ಆಯ್ತು ಅಂತ ತಿಳ್ಕೊಂಡು ಮಲ್ಲಮ್ಮ ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ. ಏನು ಬಿತ್ತಲಕ್ಕೆ ಬೀಜ ತಗೊಂಡು ಹೊಂಟಾಳಲ್ಲ, ಅದೇ ಒಂದು ಜೋಳಿಗೆ ಬರ್ಕದಳು. ಜೋಳಿಗೆ ಬರ್ಕದಳು, ತಾಯಿ ನಿನಗೆ ಕಲ್ಯಾಣ ಆಗಲಿ ಅಂತ ತಿಳ್ಕೊಂಡು ಆ ದಾಸಯ್ಯ ಆಶೀರ್ವಾದ ಮಾಡಿ ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಮಾಯ ಆದ. ಹೊಳ್ಳಿ ನೋಡ್ತಾಳ, ದಾಸಯ್ಯ ಇಲ್ಲ. ಆಹಾ, ಮಲ್ಲಯ್ಯನೇ ಬಂದಿದ್ದ ನನ್ನ ಪರೀಕ್ಷೆ ಮಾಡ್ಲಿಕ್ಕೆ, ಇನ್ನ ಬಿಟ್ಟಿಲ್ಲ ನನಗೆ ಕಾಡೋದು ಮಲ್ಲಯ್ಯ ಅಂದಳು. ಅಂದೇನು ಮಾಡಿದಳು, ಇನ್ನು ಬೀಜ ತಗೊಂಡು ಹೊಲಕ್ಕೆ ಹೋಗಿ ಮನೆಗೆ ಹೋಗಿ ಹೊಲಕ್ಕೆ ಹೋಗ್ಬೇಕಾದ್ರೆ ಲೇಟ್ ಆಗ್ತದ, ಅಲ್ಲೇ ಹಳ್ಳ ಹರಿತಿತ್ತು, ಹಳದನ ಉಸುಕ್ ತುಂಬಿಕೊಂಡಳು. ಹಳದನ ಉಸುಕ್ ತುಂಬಿಕೊಂಡು ಅದ್ರ ಮ್ಯಾಲೆ ಬುತ್ತಿ ಇಟ್ಕೊಂಡು ಹೊಲಕ್ಕೆ ಹೋದಳು. ಹೊಲಕ್ಕೆ ಹೋದ್ಮ್ಯಾಲೆ ಭರಮಂದ ಬೀಜ ತಂದಿ ಅಂದ. ಹ್ಞೂ ಅಂದಳು. ಎಲ್ಲದಾವ ಕೊಡು ಅಂತಂದಾಗ ಆ ಉಸುಕಿನ ಬುಟ್ಟಿನೇ ಕೊಡ್ತಾಳೆ. ಉಸುಕಿನ ಬುಟ್ಟಿ ನೋಡ್ತಾನ, ಭರಮ ಗಾಬರಿ ಆಗ್ತಾನ. ಉಸುಕ್ ಹೆಂಗೆ ಬಿತ್ತದು ಅಂದ. ಮಲ್ಲಯ್ಯನ ಮೇಲೆ ಧ್ಯಾನ ಮಾಡು, ಮಲ್ಲಯ್ಯನ ಜಪ ಮಾಡ್ಕೋತ ಬಿತ್ತು ಎಲ್ಲ ಒಳ್ಳೇದಾಗ್ತದ ಅಂತ ಗಂಡ ಹೇಳಿದಳು. ಮಲ್ಲಮ್ಮ ಯಾರು ಎದುರು ಮಾತಾಡ್ತಿದ್ದಿಲ್ಲ. ತಗೊಂಡು ಹೊಲ ಎಲ್ಲ ಉಸುಕು ಬಿತ್ತದ. ಕುಮಾರಗಿರಿ ಹೇಮರೆಡ್ಡಿ ಗಂಡ ಮಾವ ಇಬ್ರು ಕೂಡಿ ಹೊಲ ಎಲ್ಲ ಉಸುಕು ಬಿತ್ತಿದ್ರು. ಉಸುಕು ಬಿತ್ತಿ ಎಂಟು ದಿನ ಬಿಟ್ಟು ಹೊಲಕ್ಕೆ ಬಂದು ನೋಡಿದ್ರ ಯಾವ ಜಾಗದಾಗ ಜೋಳ ಎಳ್ಬೇಕಲ್ಲಿ ಜೋಳ ಎದ್ದಿತ್ತು, ಯಾವ ಜಾಗದಾಗ ಗೋಧಿ ಎಳ್ಬೇಕಲ್ಲಿ ಗೋಧಿ ಎದ್ದಿತ್ತು, ಎಲ್ಲಿ ಅಗಸಿ ಎಳ್ಬೇಕಲ್ಲಿ ಅಗಸಿ ಹಿಡ್ದಿತ್ತು, ಏನೇನು ಹೊಲ ವರ್ಷ ಬೆಳಿತಾರ ಆ ಎಲ್ಲ ಬೆಳೆ ಹೊಲದಾಗಿತ್ತು. ಎಂಥ ಶಕ್ತಿ ಇರಬೇಕು ಮಲ್ಲಮ್ಮನಲ್ಲಿ. ಉಸುಕು ಬಿತ್ತಿ ಮುಂದೆ ಬೆಳೆ ಬಂದು ಆ ಬೆಳೆ ಕೊಯ್ದು ರಾಶಿ ಮಾಡಿ ಅಡಿಗೆ ಮಾಡಿ ಊಟ ಮಾಡ್ತಾರೆ. ಊಟ ಮಾಡಿ ದಾನ ಧರ್ಮ ಮಾಡ್ತಾರೆ. ಉಳಿದದ ಕಾಳು ತಗೊಂಡು ಮನೆಗೆ ಹೋಗ್ತಾರೆ. ಈ ಸುದ್ದಿ ಊರಾಗೆಲ್ಲ ಹಬ್ಬಿ ಬಿಡ್ತದ. ಮಲ್ಲಮ್ಮ ಉಸುಕು ಬಿತ್ತಿ ಬೆಳೆ ಬೆಳೆದಾಳ, ಉಸುಕು ಬಿತ್ತಿ ಬೆಳೆ ಬೆಳೆದಾಳ. ಊರಾನ ಹೆಣ್ಮಗಳದಳು ನಾಯನ ಕಡಿಮೆ ಇಲ್ಲ ಅಂದಳಕಿ. ಈ ವರ್ಷ ನಾನು ಉಸುಕು ಬಿತ್ತೇನಂದ್ರು. ಉಸುಕ್ ಬಿತ್ತೇನಂತ ತಿಳ್ಕೊಂಡು ಬರ ಬರ ಸ್ವಾಮಿಗಳು ಮನೆಗೆ ಹೋದ್ರು. ನೋಡು, ನೀ ನಾಳೆಗೆ ನಾ ಹೊಲಕ್ಕೆ ಹೋಗ್ತೇನೆ, ಹೋಗೋ ಮುಂದೆ ಇದ್ರಿಗೆ ಬಾ, ಹಸುವಾಗ್ಯದನು, ರೊಟ್ಟಿ ಕುಡ್ಲಕ್ಕೆ ಹೋತ ಇಲ್ಲನು, ಜೋಳ ಬೇಡು ನಿನಗೆ ನೀಡಿ ಹೋತ ಅಂದಳು. ಹ್ಞೂ ಅಂದವ ಸ್ವಾಮಿ. ಅದಕ್ಕೆ ಸುಮ್ಮನೆ ಸಿಟಿಗೆ ಬರ್ತಾನವ, ಜ್ವಾಳೆ ಸಿಗ್ತಾವ ಅಂತ ತಿಳ್ಕೊಂಡು ಈಕೆ ಮುಂಜಾನೆ ಎದ್ದು ಬುತ್ತಿ ಕಟ್ಕೊಂಡು ಸ್ವಾಮಿಗಳ ಮನೆ ಮುಂದಿಂದ ಹಾಯ್ದಳು. ಅವ್ರ ಹೊಲಕ್ಕೆ ಹೋಗೋ ಹಾದಿ ಇಲ್ಲೇ ಇತ್ತು, ಸ್ವಾಮಿ ಗೊತ್ತಾಗಬೇಕಲ್ಲ. ಅವ್ರ ಮನೆ ಮುಂದಿಂದ ಹಾಯ್ದು ಬಂದಳು. ಇವ ಸ್ವಾಮಿ ಓಡ್ಕೋತ ಹೋಗಿ ಇದ್ರ ನಿತ್ತ. ಯವ್ವ ಭಾಳ ಹಸಿವಾಗ್ಯದಂದ. ಏನು ಬೇಕು ತೋ ರೊಟ್ಟಿ ಅಂದಳು. ಏ ರೊಟ್ಟಿ ಬೇಡವ, ಜ್ವಾಳ ನೀಡಂದ. ಮೊದಲೇ ಮಾತು ಕಲ್ಸಿಳಲ್ಲ, ಜ್ವಾಳ ನೀಡಿದಳು. ಹಳ್ಳದಂತೆಗೆ ಬಂದ ನಿಂದ್ರಂದಳಕ್ಕಿ. ಹಳದಂತೆ ನೀಡಿದಳು. ನೀಡಿ ಬರಬರ ಉಸುಕ್ ತಕೊಂಡಳು, ತುಂಬಿಕೊಂಡು ಮನೆಗೆ ಹೊಲಕ್ಕೆ ಹೋದಳು. ಗಂಡಗ ಅಂದಳು, ಬಾ ಬಿತ್ತು ಬಾ ಅಂದಳು. ಏನು ತಂದಿದಿ? ಉಸುಕ್ ತೊಗೊಂಬಂದಿದ. ಹುಚ್ಚಿ ಅಂದವ. ಮಲ್ಲ ಮುಸುಕ್ ಬಿತ್ತಾಳ ತಿಳ್ಕೊಂಡು ನಾವು ಬಿತ್ತಿದ್ರೆ ಎಂದರೆ ನಡೀತದೇನು? ಆಕಿ ಪರಮ ಸಾಧ್ವಿ ಅದಳ, ಮಲ್ಲಯ್ಯನನ್ನ ಸಾಕ್ಷಾತ್ಕಾರ ಮಾಡ್ಕೊಂಡಳ, ಅಂತಕ್ಕಿ ಮಾಡ್ಯಾಳ ಅಂತ ನಾವು ಮಾಡ್ಲಿಕ್ಕೆ ಬರಂಗಿಲ್ಲ ಅಂದ. ಹುಚ್ಚಿದ್ದಿನ ಆಕಿನ್ಕಿಂತ ಹೆಚ್ಚಿನದ ಬಿತ್ತಂದಳು. ಗಂಡ ಮೂಕಲೆ ಬಿತ್ತರಿ ಹೊಲ ಎಲ್ಲ. ಹೊಲ ಎಲ್ಲ ಬಿತ್ತಿ ಹದಿನೈದು ದಿನ ಬಂದು ಬಿಟ್ಟು ನೋಡ್ತಾರೆ, ಕರ್ಸಾಲದ ಹೊಲ. ಸುತ್ತಿನ ಹೊಲ ಎಲ್ಲ ನಾಟಿ ಹಸಿರಾಗಿ ನಿಂತಾವ, ಇವ್ರ ಹೊಲ ಕರ್ಸಾಲ ಬಿದ್ದದು. ಅವಾಗ ಇಬ್ಬರು ಗಂಡ ಹೆಂಡತಿ ಬಾಯಾಗ ಮಣ್ಣು ಹಾಕೊಂಡು ಅಳ್ಳಕತ್ರು. ಅಳ್ಕೋತ ಮಲ್ಲಮ್ಮನ ಮನೆಗೆ ಹೋಗ್ತಾರೆ. ಮಲ್ಲಮ್ಮ, ನನ್ನ ಹೆಂಡತಿ ತಪ್ಪು ಮಾಡ್ಯಾಳ, ನೀ ಉಸುಕ್ ಬಿತ್ತಿದೆ ಅಂತ ತಿಳ್ಕೊಂಡು ನನಗೂ ಉಸುಕ್ ಬಿತ್ತಲಿಕ್ಕೆ ಹತ್ಯಾಳ, ನನ್ನ ಹೊಲ ಎಲ್ಲ ಕರಸಾಲಿ ಬಿದ್ದದ, ಈ ವರ್ಷ ಹೊಲ ಬೆಳಿಲಿಲ್ಲ ಅಂದ್ರೆ ನಾವು ಉಪವಾಸ ಇರಬೇಕಾಗ್ತದ ತಾಯಿ, ನೀನೇ ಬಂದು ಆಶೀರ್ವಾದ ಮಾಡು ಅಂತಂದಾಗ ಮಲ್ಲಮ್ಮ ಓಡೋಡಿ ಬಂದು ಅವ್ರ ಹೊಲದಾಗ ಪಾದ ಹಾಕಿದ್ರೆ ಅವ್ರ ಹೊಲದಾನ ಜ್ವಾಳ ಎಲ್ಲ ತನ್ನಿಂದ ತಾನೇ ನಾಟಿ ಬಿಟ್ಟಿರ್ತದೆ. ಮಲ್ಲಮ್ಮ ಬರೀ ಅವ್ರ ಹೊಲದಾಗ ಪಾದ ಇಟ್ಟರೆ ಸಾಕು, ಹೊಲ ಎಲ್ಲ ತನ್ನಿಂದ ತಾನೇ ಎಲ್ಲೆಲ್ಲಿ ಏನೇನು ಬೆಳಿಬೇಕು, ಯಾರ ಬೆಳೆ ಎಷ್ಟು ಬೆಳೆದದ ಅಷ್ಟು ಸಮಾನವಾಗಿ ಬೆಳೆದು ನಿಂತು ಬಿಡ್ತದ. ಬೆಳೆದು ನಿಂತ ಮೇಲೆ ಬಹಳ ಆನಂದ ಆಗ್ತದ. ಆನಂದ ಆದ ಮೇಲೆ ಮಲ್ಲಮ್ಮನ ಕೀರ್ತಿ ಇನ್ನೂ ಹೆಚ್ಚಿಗೆ ಬೆಳೆಯುವಂಥ ಸಮಯ ಬಂದು ಬಿಡುತ್ತದ. ಆ ಕೀರ್ತಿಯನ್ನು ಬೆಳಗುವಂಥ ಸಮಯ ಯಾವುದು ಅನ್ನೋದನ್ನು ನೋಡುವುದಕ್ಕಿಂತ ಪೂರ್ವದೊಳಗೆ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಸಭಾ ಸಂಚಾಲಕರು ನಡೆಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ.